ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಸಂಬಳ, ಪಿಂಚಣಿ ಹಾಗೂ ಪ್ರಮೋಷನ್ ವಿಚಾರದಲ್ಲಿ ಈ ದಿನ ಒಂದು ಬಹುಮುಖ್ಯವಾದ ವಿಚಾರವನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಪ್ರಮೋಷನ್, ಇಂಕ್ರಿಮೆಂಟ್ ಹಾಗೂ ಪಿಂಚಣಿ ವಿಚಾರದಲ್ಲಿ ಈ ಶುಭ ಸುದ್ದಿ ಇದೆ. ಮಾನ್ಯ ಸುಪ್ರೀಂ ಕೋರ್ಟ್ ನೀಡಿರುವ ಒಂದು ಐತಿಹಾಸಿಕ ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಉಪಯುಕ್ತ ಆಗಲಿದೆ. ಈ ತೀರ್ಪು ಏನಿದೆ, ಇದರಿಂದ ನೌಕರರಿಗೆ ಯಾವ ರೀತಿ ಉಪಯೋಗ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆ Sarkari Noukarara Mitra YouTube channel join ಆಗಿ. ಸ್ನೇಹಿತರೆ, ಈ ದಿನ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಪಿಂಚಣಿ ಹಾಗೂ ಸಂಬಳ ಹಾಗೂ ಪ್ರಮೋಷನ್ ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ಅಪ್ಡೇಟನ್ನು ಬಂದಿದೆ. ಮಾನ್ಯ ಸುಪ್ರೀಂ ಕೋರ್ಟ್ ನೀಡಿರುವಂತಹ ಒಂದು ತೀರ್ಪು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಉಪಯುಕ್ತವಾಗುವಂತಹ ತೀರ್ಪು ಅಂತಲೇ ಹೇಳ್ಬೋದು. ಈ ತೀರ್ಪಿನಿಂದಾಗಿ ಸರ್ಕಾರಿ ನೌಕರರಿಗೆ ಯಾವ ಉಪಯೋಗ ಆಗಲಿದೆ ಅನ್ನೋದ್ರ ಬಗ್ಗೆ ನೋಡೋದಾದರೆ, ನಿವೃತ್ತ ನೌಕರರಿಗೆ ಮೊದಲನೇದಾಗಿ ನಿವೃತ್ತ ನೌಕರರು ನಿವೃತ್ತಿಯ ಸಮಯದಲ್ಲಿ ಏನಾದರೂ ಪ್ರಮೋಷನ್ನಿಗೆ ಅರ್ಹರಾಗಿದ್ದರೆ, ಪ್ರಮೋಷನ್ನಿಗೆ ಹತ್ತಿರ ಇದ್ದರೆ ಅವರಿಗೆ ಪ್ರಮೋಷನ್ ಕೊಡಬೇಕು. ಅಂತಹ ನೌಕರರಿಗೆ ವರ್ಧಿತ ವೇತನವನ್ನು ನೀಡಬೇಕು. ಪ್ರಮೋಷನ್ ನೀಡೋಕೆ ಆಗದೇ ಇದ್ದರೆ ವರ್ಧಿತ ವೇತನವನ್ನು ನೀಡಬೇಕು, ವೇತನವನ್ನು ಹೆಚ್ಚಳ ಕೊಡಬೇಕು. ಇದರಿಂದ ಪಿಂಚಣಿ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಹಾಗೂ ಇತರೆ ಸೌಲಭ್ಯಗಳನ್ನು ನೀಡಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟು ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಅದೇ ರೀತಿ ಮತ್ತೊಂದು ತೀರ್ಪು ಏನಂದರೆ, ಹುದ್ದೆ ಖಾಲಿ ಇದೆ ಎಂಬ ಕಾರಣಕ್ಕೆ ನೌಕರನಿಗೆ ಪ್ರಮೋಷನ್ ನೀಡಲು ಬರುವುದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ತೀರ್ಪು ನೀಡಿದೆ. ಸರ್ವೋಚ್ಚ ನ್ಯಾಯಾಲಯವು ಹುದ್ದೆ ಖಾಲಿ ಇದೆ ಎಂಬ ಕಾರಣಕ್ಕೆ ನೌಕರನಿಗೆ ಹಿಂದಿನ ದಿನಾಂಕದಿಂದ ಬಡ್ತಿ ನೀಡಲು ಬರುವುದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ವಿವಿಧ ನೇಮಕಾತಿ ನಿಯಮಗಳನ್ನು ಹೊಂದಿರುವಂಥ ಹುದ್ದೆಗಳಿಗೆ ಬಡ್ತಿಗೆ ಸಮನಾಗಿ ಪರಿಗಣಿಸಲು ಬರೋದಿಲ್ಲ ಅಂತ ಹೇಳಿ ತಿಳಿಸಿದೆ. ದೆಹಲಿ ಹೈಕೋರ್ಟ್ ನೀಡಿರುವ ತೀರ್ಪಿನ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ಸಮಯದಲ್ಲಿ ಈ ಅಭಿಪ್ರಾಯವನ್ನು ಮಾನ್ಯ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಮಾನ್ಯ ಸುಪ್ರೀಂ ಕೋರ್ಟ್ನ ಗೌರವಾನ್ವಿತ ನ್ಯಾಯಾಧೀಶರಾದ ಎಸ್.ಕೆ. ಕೌಲ್ ಹಾಗೂ ಸುಂದ್ರೇಶ್ ರವರಿದ್ದ ಪೀಠದಿಂದ ಈ ತೀರ್ಪು ಬಂದಿದೆ. ಪ್ರಮೋಷನ್ ನೌಕರನ ಅರ್ಹತೆ ಹಾಗೂ ಇತರೆ ಮಾನದಂಡದ ಆಧಾರದಲ್ಲಿ ಕೊಡಬೇಕೇ ಹೊರತು ಯಾವುದೇ ಹುದ್ದೆಗಳು ಖಾಲಿ ಇದೆ ಎಂಬ ಕಾರಣಕ್ಕೆ ಪ್ರಮೋಷನ್ ಕೊಡೋದಕ್ಕೆ ಬರೋದಿಲ್ಲ ಅಂತ ಹೇಳಿ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ನಿಜವಾಗ್ಲೂ ಅರ್ಹ ಹೊಂದಿರುವಂಥ ನೌಕರರಿಗೆ ಪಿಂಚಣಿ ಹಾಗೂ ಪ್ರಮೋಷನ್ ನೀಡೋಕ್ಕೆ ಇದು ಉಪಯುಕ್ತ ಆಗತ್ತೆ. ಮಾನ್ಯ ಸುಪ್ರೀಂ ಕೋರ್ಟು ತನ್ನ ತೀರ್ಪಿನಲ್ಲಿ ತಿಳಿಸುತ್ತಾ, ಜೂನಿಯರ್ ಅಡ್ಮಿನಿಸ್ಟ್ರೇಟಿವ್ ಗ್ರೇಡ್ JA 1 ಹುದ್ದೆಗೆ ಬಡ್ತಿ ನೀಡುವ ಪ್ರಕರಣದಲ್ಲಿ ಅರ್ಜಿದಾರರ ಪರವಾಗಿ ದೆಹಲಿ ಹೈಕೋರ್ಟ್ 2014ರಲ್ಲಿ ತೀರ್ಪು ನೀಡಿತ್ತು. 2012ರಲ್ಲಿ ಸಿಬ್ಬಂದಿ ಹಾಗೂ ಆಡಳಿತ ತರಬೇತಿ ಇಲಾಖೆ ಹೊರಡಿಸಿದ್ದ ಸುತ್ತೋಲೆ ಅಡಿಯಲ್ಲಿ ಅರ್ಜಿದಾರರ ಪ್ರಯೋಜನಗಳಿಗೆ ಅರ್ಹರು ಅಂತ ಹೇಳಿ ನ್ಯಾಯಾಲಯ ತೀರ್ಪು ನೀಡಿತ್ತು. ನಿವೃತ್ತಿಯ ಸಮಯದಲ್ಲಿ ಬಡ್ತಿಗೆ ಅರ್ಹರಾಗಿರುವ ನೌಕರರು ವರ್ಧಿತ ವೇತನಕ್ಕೆ ಅರ್ಹರಾಗಬೇಕು ಅಂತ ತಿಳಿಸಿದೆ. ಇನ್ನೊಬ್ಬ ಅರ್ಜಿದಾರರ ಪ್ರಕರಣದಲ್ಲಿ ನ್ಯಾಯಾಲಯವು ಅಕ್ಟೋಬರ್ 1, 2009ರಿಂದ ಖಾಲಿ ಇರುವ ಹುದ್ದೆ ಹೇಳಿದೆ. ಆದರೆ ಜುಲೈ 1, 2011ರಿಂದ ಅವರನ್ನು ಬಡ್ತಿಗೆ ಪರಿಗಣಿಸಲಾಗಿದೆ. ಈ ವಿಳಂಬಕ್ಕೆ ಸ್ಪಷ್ಟ ಕಾರಣವನ್ನು ನೀಡಿರುವುದಿಲ್ಲ ಅಂತ ಹೇಳಿ ವಾದ ಮಂಡಿಸಿದರು. ಈ ನಿಯಮದಲ್ಲಿ ಯಾವುದೇ ಅಸ್ಪಷ್ಟತೆ ಇಲ್ಲ. JAG 1 ಅನ್ನು JAG 2 ಉನ್ನತೀಕರಣ ಎಂಬ ಪರಿಗಣಿಸಲು ಬರೋದಿಲ್ಲ ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ. ಈ ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ, ಅರ್ಹತಾ ಮಾನದಂಡ ವಿಭಿನ್ನವಾಗಿದೆ. ಉನ್ನತ ಹುದ್ದೆ ಖಾಲಿ ಇದೆ ಎಂಬ ಕಾರಣಕ್ಕೆ ಯಾವುದೋ ವ್ಯಕ್ತಿಗೆ ಬಡ್ತಿ ನೀಡಲು ಬರುವುದಿಲ್ಲ. ಬಡ್ತಿಯನ್ನು ಅರ್ಹತೆ ಹಾಗೂ ಇತರೆ ಮಾನದಂಡದ ಆಧಾರದಲ್ಲಿ ಮಾತ್ರ ನೀಡಬೇಕು, ನಿರ್ಧರಿಸಬೇಕು. ಹಿಂದಿನ ದಿನಾಂಕದಿಂದ ಬಡ್ತಿ ನೀಡಲು ಸಾಧ್ಯವಿಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. ಸ್ನೇಹಿತರೆ, ಈ ತೀರ್ಪಿನಲ್ಲಿ
ಸಿಂಪಲ್ ಆಗಿ ತಿಳ್ಕೊಬೇಕು ಅಂದರೆ, ಬಡ್ತಿಗೆ ಯಾರ್ಯಾರು ಅರ್ಹರಿದ್ದಾರೆ ಅವರಿಗೆ ಬಡ್ತಿಯನ್ನು ನೀಡಿ, ಅನರ್ಹರಿಗೆ ಬಡ್ತಿಯನ್ನು ನೀಡಬೇಡಿ ಅಂತ ಹೇಳಿ ತಿಳಿಸಿದೆ. ಒಂದು ಹುದ್ದೆಗೆ ಕೆಲವೊಂದು ವಿದ್ಯಾರ್ಹತೆ ಇರುತ್ತೆ, ಅದರ ಜೊತೆ ಇಲಾಖಾ ಪರೀಕ್ಷೆಗಳಿರುತ್ತೆ. ಆ ಹುದ್ದೆಗಳ ಡ್ಯೂಟಿ ನೇಚರೇ ಚೇಂಜ್ ಇರುತ್ತೆ, ಈ ಹುದ್ದೆಗಳ ಡ್ಯೂಟಿ ನೇಚರೇ ಚೇಂಜ್ ಇರುತ್ತೆ. ಅದಕ್ಕೋಸ್ಕರ ವಿಭಿನ್ನವಾಗಿ ಬಡ್ತಿಗೆ ಅರ್ಹತೆ ಹೊಂದಿರುವಂತಹ, ವಿವಿಧ ಮಾನದಂಡವನ್ನು ಪೂರೈಸಿದಂಥ ನೌಕರರಿಗೆ ಪ್ರಮೋಷನ್ ಕೊಡಬೇಕು ಅಂತಿದೆ. ಯಾರು ಪ್ರಮೋಷನ್ನಿಗೆ ಅರ್ಹರಿದ್ದು ಇನ್ನೂ ಪ್ರಮೋಷನ್ ಸಿಕ್ಕಿಲ್ಲ, ಅವರಿಗೆ ಈ ಆದೇಶ ಉಪಯುಕ್ತ ಆಗತ್ತೆ. ಇದನ್ನು ಉಪಯೋಗಿಸ್ಕೊಳ್ಳಿ. ನಿವೃತ್ತ ನೌಕರರಿಗೆ ವರ್ಧಿತ ವೇತನದ ಬಗ್ಗೆ ಉಲ್ಲೇಖ ಇದೆ, ದಯವಿಟ್ಟು ತಿಳ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.